ಪುನೀತ್ ಕೆರೆಹಳ್ಳಿ ಎಲ್ರಿಗೂ ಅನ್ಕೋಬಹುದು, ಇದೇ ನೀವು ಪುನೀತ್ ಕೆರೆಹಳ್ಳಿನ ಕರೆಸಿದ್ದಾರೆ ಅಂತ. ನಾವು 8 ವರ್ಷ ಚಿತ್ರರಂಗದಲ್ಲೇ ಮಣ್ಣೊತ್ತಿದ್ದೀವಿ. ಮೇಲೆ ರಂಗಭೂಮಿಯಲ್ಲಿ 8 ವರ್ಷಗಳ ಕಾಲ ಇದೇ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ಚಿತ್ರರಂಗದ ಸ್ನೇಹ ನನಗೆ ಬಹಳ, ಅದು ಬಿಟ್ಟು ಬೇರೆ ಇನ್ಯಾವ ಉದ್ದೇಶವೂ ಅಲ್ಲ. ಕೆರೆಬೇಟೆ ಚಿತ್ರ ನಿಜಕ್ಕೂ ಅತ್ಯುತ್ತಮವಾಗಿದೆ. ನಿಜವಾಗ್ಲೂ ಆ ಸೊಗಡು, ನಾನು ಮೂಲತಃ ಶಿವಮೊಗ್ಗದಲ್ಲಿ ಅನೇಕ ವರ್ಷಗಳ ಕಾಲ ಅಲ್ಲಿ ಇದ್ದಿದ್ರಿಂದ, ಸಂಘಟನಾತ್ಮಕವಾಗಿ ಅಲ್ಲಿದ್ದಿದ್ರಿಂದ, ಅಲ್ಲಿದ್ದಂಥ ಇಂಚಿಂಚೂ ಕೂಡ ಅಂದ್ರೆ ಮನೆ ಮನೆಯಲ್ಲಿರ್ತಕ್ಕಂಥ ಹಳ್ಳಿ ಸೊಗಡನ್ನ ಯಥಾವತ್ತಾಗಿ ತಂದಿಟ್ಟಿದ್ದಾರೆ. ಯಾವುದೇ ಕಂಟೆಂಟ್ ಅನ್ನ ಕ್ರಿಯೇಟ್ ಮಾಡಕ್ ಹೋಗಿಲ್ಲ. ತುಂಬಾ ಅದ್ಭುತವಾಗಿ ಬಂದಿದೆ. ಜಯಶಂಕರ್ ಅವರು ನನ್ನ ಆತ್ಮೀಯರು, ಹಾಗೆ ಗೌರಿಶಂಕರ್ ಅವರು ನಿಜಕ್ಕೂ ಬಹಳ ಅದ್ಭುತವಾಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ನೋಡ್ಬೇಕಾದಂತ ಮತ್ತು ನೋಡಲೇಬೇಕಾದಂತ ಸಿನಿಮಾ. ನೀವು ಎಲ್ಲರೂ ಕೂಡ ನೋಡಿದೀರಾ, ಅದ್ಭುತವಾದಂತ ಸಿನಿಮಾ. ನಿಜಕ್ಕೂ ಆ ಸಿನಿಮಾದಲ್ಲಿ ಕೆಲವು ಕಂಟೆಂಟ್ಗಳು ಬಂದು ಹೋಗ್ತವೆ, ನೋಡ್ಬೇಕು. ಕೊನೆಯಲ್ಲಂತೂ ನಾನಂತೂ ಕಣ್ಣೀರು ಹಾಕಿದ್ದೀನಿ. ಕೊನೆಯ ಆ ಒಂದು ನಿಮಿಷ ನಾನು ಕೂಡಲೇ ಏನಾದ್ರು ಕರ್ಕೊಬಂದು ನಿಲ್ಸಿ ಬೈಟ್ ಕೊಡಿ ಅಂದಿದ್ರೆ ಖಂಡಿತವಾಗಿಯೂ ಕೊಡೋಕ್ಕಾಗ್ತಿರ್ಲಿಲ್ಲ. ಏನ್ ನಾನು ಈಗ ಕೊಡ್ತಾ ಇದ್ದೀನಿ ಎಕ್ಸ್ಪ್ರೆಷನ್, ಈ ಎಕ್ಸ್ಪ್ರೆಷನ್ ಅಲ್ಲಿ ನಿಜವಾಗಿಯೂ ಈ ಮೂವಿಗೆ ನಾನು ಬೈಟ್ ಕೊಡೋಕ್ ಆಗ್ತಿರ್ಲಿಲ್ಲ. ಅಲ್ಲಿ ಎಲ್ಲರ ಜೊತೆ ಮಾತಾಡ್ಕೊಂಡು ಬಂದಿದ್ರಿಂದ ನಾನು ಈಗ ಇಷ್ಟು ಸ್ವಲ್ಪ ಸಂತೋಷವಾಗಿ ಕೊಡ್ಬೋದು. ಕೊನೆಯ ಆ ಕ್ಷಣಗಳು ನಿಜವಾಗಿಯೂ ಯಾವುದೇ ರೀತಿ ಇಂಥ ಮಾತುಗಳನ್ನು ಮಾತಾಡಬಾರ್ದು, ಈಗ ಹೇಳ್ಬಾರ್ದು ಅನ್ನೋದನ್ನ ಎಲ್ಲೂ ಹೇಳಲಿಲ್ಲ. ಆದ್ರೆ ಚಿತ್ರವನ್ನ ನೋಡ್ತಾ ಇರೋನಿಗೆ ನಾನು ಯಾವ ಶಬ್ದಗಳನ್ನ ಬಳಸಬಾರ್ದು ಜಗತ್ತಿನಲ್ಲಿ ಅನ್ನೋದನ್ನ ನಿಜವಾಗ್ಲೂ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಯಾವ ಹೆಣ್ಮಗಿಗಾಗ್ಲಿ, ಯಾವುದೇ ಹೆಣ್ಮಕ್ಳಿಗಾಗ್ಲಿ ಯಾವ ಶಬ್ದಗಳನ್ನ ಬಳಸಬಾರ್ದು, ಮತ್ತೆ ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಒಂದು ಸಾಮಾಜಿಕ ಕಳಕಳಿಯೂ ಕೂಡ ಇದ್ರೊಳಗೆ ತುಂಬಿದೆ. ಬಟ್ ಆ ಕಂಟೆಂಟ್ ಅವ್ರು ಕೊಡೋ ಪ್ರಯತ್ನವನ್ನೇ ಮಾಡಿಲ್ಲ. ಆದ್ರೆ ಆ ಎಲ್ಲ ಕಂಟೆಂಟ್ಗಳು ಚಿತ್ರದಲ್ಲಿ ಬಂದಿದೆ. ನಿಜಕ್ಕೂ ಇದಕ್ಕೆ ನಾನು ತುಂಬ ಹೃದಯ ಧನ್ಯವಾದಗಳನ್ನ ಇಬ್ಬರಿಗೂ ಸಲ್ಲಿಸ್ತೀನಿ. ಹಾಗೆ ನೀವು ಕೂಡ ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದೀರಾ. ನೀವು ಬೆಂಗಳೂರಿನವರು ಮೂಲತಃ ಅಂತ ಗೊತ್ತಾಯ್ತು, ಆದ್ರೆ ಇವ್ರು ನಿಜವಾಗ್ಲೂ ಶಿವಮೊಗ್ಗದವರೇ ಅನ್ಕೋಬೇಕು, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. BGM ಆಗ್ಲಿ ಮತ್ತೆ ತುಂಬಾ ಚೆನ್ನಾಗಿ ಸಿನಿಮಾವನ್ನ ನಿರ್ದೇಶಕರು ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ತುಂಬ ಹೃದಯ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ. ನೀವು ನಿಮ್ಮ ಬೆಂಬಲವನ್ನ ಸಂಪೂರ್ಣವಾಗಿ ಸಿನಿಮಾ ಕೊಡಿ, ಖಂಡಿತವಾಗಿಯೂ ಸಿನಿಮಾ ಗೆಲ್ಲುತ್ತೆ. 100 days ಅಂತೂ 100ಕ್ಕೆ 100 ಪಕ್ಕ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.
ತುಂಬಾ ಅದ್ಭುತವಾದ ಸಿನಿಮಾ. ಕಾಂತಾರ ನಂತರ ಇಷ್ಟೊಂದು ಅಥೆಂಟಿಕ್ ಆಗಿ ಒಂದು ಕಲ್ಚರ್ನ ತೋರಿಸಿದ ಸಿನಿಮಾ ಅಂದ್ರೆ ಇದೆ ಅಂತ ಹೇಳ್ಬೋದು. ಸೊ ಈ ಸಿನಿಮಾನ ಎಲ್ಲರೂ ನೋಡಿ ಗೆಲ್ಲಿಸಲೇಬೇಕಾಗಿದ್ದ ಮುಖ್ಯ ಕಾರಣ ಏನಂದ್ರೆ, ನಮ್ಮ ಒಂದು ಕಲ್ಚರ್ನ ನಾವು ಗೆಲ್ಸಿದ್ರೆ ಇನ್ನೊಂದು ಊರಿಗೆ ಇದನ್ನ ತೋರಿಸ್ಬೇಕಂದ್ರೆ ಈ ಸಿನಿಮಾನ ನಾವು ಗೆಲ್ಲಿಸಲೇಬೇಕಾಗಿದೆ. ಸೊ ಬರೀ ಮಲ್ನಾಡ್ ಕಲ್ಚರ್ ಅಷ್ಟೇ ಅಲ್ಲ, ಸಿನಿಮಾ ತುಂಬಾ ಸ್ಟಾರ್ಟಿಂಗ್ ಎಂಡ್ವರೆಗೂ ತುಂಬಾ ಎಂಗೇಜಿಂಗ್ ಆಗಿದೆ. ಎಲ್ಲ ಥರದ ಇಮೋಷನ್ ಇದೆ, action, family emotion, love, so ಎಲ್ಲ ಮಿಕ್ಸರ್ ಜೊತೆಲಿ ಒಂದು ಕಲ್ಚರ್ನ ತುಂಬ ನೀಟಾಗಿ, ಆ ಭಾಷೆ ಇರ್ಬೋದು, ಆ ವಾತಾವರಣ ಇರ್ಬೋದು, ಪ್ರತಿ ಒಂದು ಬಾಡಿ ಲ್ಯಾಂಗ್ವೇಜ್, ಪ್ರತಿ ಆರ್ಟಿಸ್ಟ್ ಬಾಡಿ ಲ್ಯಾಂಗ್ವೇಜ್ ಇರ್ಬೋದು, ಪ್ರತಿಯೊಂದು ಆ ಊರಿಗೆ ಅಂಟಿಕೊಂಡಿದೆ. ಸೊ ಆಲ್ the best ಕೆರೆಬೇಟೆ, ಒಳ್ಳೇದಾಗ್ಲಿ.